ವಬರಕಾತು. ಸ್ನೇಹಿತರೆ, ಈ ದಿನ ಏನು ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಇವತ್ತು ದೇಶಾದ್ಯಂತ, ರಾಜ್ಯಾದ್ಯಂತ ಹೋರಾಟಗಳು ನಡೀತಾ ಇದೆ. ಅದರ ಉದ್ದೇಶದಿಂದ ಇವತ್ತು ಚಿಕ್ಕಮಗಳೂರು ನಗರದಲ್ಲೂ ಕೂಡ ಇವತ್ತು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ವಕ್ಫ್ ತಿದ್ದುಪಡಿ ಕಾಯ್ದೆ ಏನಿದೆ, ಇದು ಮುಸಲ್ಮಾನರ ಒಂದು ಆಸ್ತಿ ಮೇಲೆ ಇಟ್ಟಿರ್ತಕ್ಕಂತಹ ಕಣ್ಣು. ಈ ಕಣ್ಣು ಯಾಕಿದೆ? ಮುಸಲ್ಮಾನರ ಅಭಿವೃದ್ಧಿ, ಮುಸಲ್ಮಾನರ ಶೈಕ್ಷಣಿಕ ಕ್ಷೇತ್ರವನ್ನ, ಮುಸಲ್ಮಾನರ ಒಂದು ಡೆವಲಪ್ಮೆಂಟ್ ನೋಡಲಾದೆ ಕೇಂದ್ರ ಸರ್ಕಾರ ಇವತ್ತು ವಕ್ಫ್ ತಿದ್ದುಪಡಿ ಕಾನೂನನ್ನ ತರಲಿಕ್ಕೆ ಹೊರಟಿದೆ. ವಕ್ಫ್ ತಿದ್ದುಪಡಿ ಕಾನೂನು ಇದು ಸರಾಸರ ಸಂವಿಧಾನ ವಿರೋಧಿ ಕಾನೂನು. ವಕ್ಫ್ ತಿದ್ದುಪಡಿ ಕಾನೂನು ಸಂವಿಧಾನದ ಆಶಯಗಳನ್ನ ಕೊಲ್ತಕ್ಕಂತಹ ಕಾನೂನು. ವಕ್ಫ್ ತಿದ್ದುಪಡಿ ಕಾನೂನು ಮುಸಲ್ಮಾನರ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂತಹ ಕಾನೂನು. ವಕ್ಫ್ ತಿದ್ದುಪಡಿ ಕಾನೂನನ್ನ ನಾವು ಯಾಕೆ ವಿರೋಧಿಸಬೇಕು? ವಕ್ಫ್ ತಿದ್ದುಪಡಿ ಕಾನೂನಿನಲ್ಲಿ ತರ್ತಕ್ಕಂತಹ ಬದಲಾವಣೆಗಳು ಮುಸಲ್ಮಾನರ ಆರ್ಥಿಕ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ನಾಶ ಮಾಡುತ್ತೆ. ವಕ್ಫ್ ತಿದ್ದುಪಡಿ ಕಾನೂನು ಮುಸಲ್ಮಾನರ ಮೇಲೆ ಶಿಕ್ಷಣ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಹಾಳು ಮಾಡುತ್ತೆ. ಈ ಉದ್ದೇಶದಿಂದ ನಾವು ಚಿಕ್ಕಮಗಳೂರು ನಗರದ ಸಮಸ್ತ ಮುಸ್ಲಿಂ ಬಾಂಧವರು ಇವತ್ತು ವಕ್ಫ್ ತಿದ್ದುಪಡಿ ಕಾನೂನನ್ನ, ವಕ್ಫ್ ತಿದ್ದುಪಡಿ ಮಸೂದೆಯನ್ನ ನಾವು ವಿರೋಧಿಸಲಿಕ್ಕೆ ಇವತ್ತು ಜಮಾವಣೆಗೊಂಡಿದ್ದೀವಿ. ಈ ಒಂದು ಹೋರಾಟಕ್ಕೆ ನಗರದ ವಿವಿಧ ಮುಖಂಡರುಗಳು ಆಗಮಿಸಿದ್ದಾರೆ. ಅದೇ ರೀತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ನಾಯಕ್ ಅವರು ಆಗಮಿಸಿದ್ದಾರೆ. ಅವರಿಗೆ ಈ ಪ್ರತಿಭಟನೆಗೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಕೆ ಮೊಹಮ್ಮದ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ನಗರಸಭಾ ಸದಸ್ಯರಾದಂತಹ ಶಾದಾಬ್ ಆಲಂ ಖಾನ್ ಅವರು ಆಗಮಿಸಿದ್ದಾರೆ. ಧಾರ್ಮಿಕ ಗುರುಗಳು ಆಗಮಿಸಿದ್ದಾರೆ. ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಆಗಮಿಸಿದ್ದಾರೆ. ಅದೇ ರೀತಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದಂತಹ ಮುದಸ್ಸಿರ್ ಪಾಷಾರವರು ಆಗಮಿಸಿದ್ದಾರೆ. ಅದೇ ರೀತಿ ವಿವಿಧ ಸಂಘ ಸಂಸ್ಥೆಗಳ ಧಾರ್ಮಿಕ ಮುಖಂಡರು, ಮಸೀದಿಯ ಅಧ್ಯಕ್ಷಗಳು, ಮಸೀದಿಯ ಧರ್ಮಗುರುಗಳು ಪ್ರತಿಯೊಬ್ಬರು ಆಗಮಿಸಿದ್ದಾರೆ. ಅವರಿಗೆಲ್ಲ ಈ ಒಂದು ಹೋರಾಟಕ್ಕೆ ಸ್ವಾಗತವನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡೋಣ ಅಂತ ಮಾತು ಹೇಳ್ತಾ, ಈಗ ಈ ಸಭೆ, ಈ ಹೋರಾಟವನ್ನ ಉದ್ದೇಶಿಸಿ ಜಿಲ್ಲಾ ಪಂಚಾಯಿತಿಯ
ಈ ರಾಜಕೀಯ ಷಡ್ಯಂತ್ರ. ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಬರೀ ಬಿಲ್ ಬಗ್ಗೆ, ಮುಸಲ್ಮಾನರ ಬಗ್ಗೆ ಟಾರ್ಗೆಟ್ ಮಾಡ್ತಿರೋದಲ್ಲ, ಇವ್ರು ಟಾರ್ಗೆಟ್ ಮಾಡ್ತಿರೋದೇ ಕಾನ್ಸ್ಟಿಟ್ಯೂಷನ್ಗೆ. ಏನಕ್ಕೆ ಅಂತ ಹೇಳಿದ್ರೆ, ಈ ನಮ್ಮ ಹಕ್ಕು ನಮ್ಗೆ ಯಾರು ಕೊಟ್ಟಿರೋದು? ನಮ್ಗೆ ಈ ಹಕ್ಕು ಕೊಟ್ಟಿರೋದೇ ಕಾನ್ಸ್ಟಿಟ್ಯೂಷನ್. ಆ ಕಾನ್ಸ್ಟಿಟ್ಯೂಷನ್ ಹಕ್ಕು ಕೊಟ್ಟಿರೋದಕ್ಕೆ, ರೈಟ್ಸ್ ಕೊಟ್ಟಿರೋದಕ್ಕೆ ನಾವು ಅದು ಪಾಲನೆ ಮಾಡ್ತಿದ್ವಿ. ಇವ್ರು ಕಾನ್ಸ್ಟಿಟ್ಯೂಷನ್, ಮುಸಲ್ಮಾನರಿಗೆ ಮುಖವಾಡ ಮಾಡಿ ಕಾನ್ಸ್ಟಿಟ್ಯೂಷನ್ಗೆ ಇವರು ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ತಾ, ಇಲ್ಲಿ ಬಂದಿರೋ ಎಲ್ಲಾ ಸಮಸ್ತ
ಪಟ್ಟಿರುವಂತಹ ಹಕ್ಕುಗಳನ್ನ ಕಿತ್ಕೊಳ್ಳುವಂತ ಸಂದರ್ಭದಲ್ಲಿ ನಾವು ಬೀದಿಗೆ ಬಂದ್ರೆ ಇದು ದೇಶದ್ರೋಹಿಯಾಗಿರುವಂತಹ ಹೋರಾಟ ಅಂತ ಹೇಳ್ತಾರೆ ಸ್ನೇಹಿತರೆ. ಖಂಡಿತವಾಗ್ಲೂ ಕೂಡ, ನಿಜವಾಗ್ಲೂ ಕೂಡ ದೇಶದ್ರೋಹಿಗಳು ಯಾರು ಅಂತ ಹೇಳಿದ್ರೆ 1900.